ನೋಡೋಣ. ನಾಟವನ್ನ ಉಂಬ್ಳೆಬೈಲು ವಲಯದ ಸಾಲಗೆರೆಯಿಂದ ಗಾಜನೂರಿಗೆ ಕಳ್ಳ ಸಾಗಾಣಿಕೆ ಮಾಡುವ ವೇಳೆ bhadravathi ಅರಣ್ಯ ಇಲಾಖೆ ದಾಳಿ ನಡೆಸಿ ನಾಲ್ವರನ್ನ ಬಂಧಿಸಿದೆ. ಒಂದು ಟಾಟಾ ಏಸ್ ದ್ವಿಚಕ್ರ ವಾಹನ ವಶಪಡಿಸಿಕೊಳ್ಳಲಾಗಿದೆ. ಟಾಟಾ ಏಸ್ನಲ್ಲಿ 6 ಸಾಗವಾನಿ ಮರಗಳನ್ನ ಸಾಲುಗೆರೆಯಿಂದ ಗಾಜನೂರಿಗೆ ಸಾಗಿಸುವಾಗ ಅರಣ್ಯ ಅಧಿಕಾರಿಗಳು ಈ ಕಾರ್ಯಾಚರಣೆ ನಡೆಸಿದ್ದಾರೆ. ಸಾಲುಗೆರೆಯ ಮಧುಸೂದನ್, ಉಂಬ್ಳೆಬೈಲಿನ ಕುಮಾರ್, ಕೃಷ್ಣ, ಮೈಲಾರಿ ಎಂಬುವರನ್ನ ಅರಣ್ಯ ಇಲಾಖೆಯವರು ಬಂಧಿಸಿದ್ದಾರೆ. ಉಂಬ್ಳೆಬೈಲು ಕಾರ್ಯಾಚರಣೆಯಲ್ಲಿ RFO Giddaswamy, deputy RFO Pavan Mahendrakar, ಉಂಬ್ಳೆಬೈಲಿನ ವಲಯ ಅರಣ್ಯ ಇಲಾಖೆಯ ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು. ಕಳ್ಳ ಸಾಗಾಣಿಕೆಯನ್ನ ಮಾಡ್ತಾ ಇರುವಂತಹ ಸಾಗವಾನಿ ನಾಟವನ್ನ ಉಂಬ್ಳೆಬೈಲಿನ ಅರಣ್ಯ ಇಲಾಖೆಯ ಅಧಿಕಾರಿಗಳು ಜಪ್ತಿ ಮಾಡಿದ್ದಾರೆ. ನಾಟವನ್ನ ಉಂಬ್ಳೆಬೈಲು ವಲಯದ ಸಾಲುಗೆರೆಯಿಂದ ಗಾಜನೂರಿಗೆ ಕಳ್ಳ ಸಾಗಾಣಿಕೆ ಮಾಡುವ ವೇಳೆ bhadravathi ಅರಣ್ಯ ಇಲಾಖೆ ದಾಳಿ ನಡೆಸಿ ನಾಲ್ವರನ್ನ ಬಂಧಿಸಿದ್ದಾರೆ. ಒಂದು ಟಾಟಾ ಏಸ್ ದ್ವಿಚಕ್ರ ವಾಹನವನ್ನ ವಶಪಡಿಸಿಕೊಂಡಿದ್ದಾರೆ. ಟಾಟಾ ಏಸ್ನಲ್ಲಿ ಒಟ್ಟು 6 ಸಾಗುವಾನಿ ಮರಗಳನ್ನ ಸಾಲುಗೆರೆಯಿಂದ ಗಾಜನೂರಿಗೆ ಸಾಗಿಸುವಾಗ ಅರಣ್ಯ ಅಧಿಕಾರಿಗಳು ಈ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಸಾಲುಗೆರೆಯ ಮಧುಸೂದನ್, ಉಂಬ್ಳೆಬೈಲಿನ ಕುಮಾರ್, ಕೃಷ್ಣ, ಮೈಲಾರಿ ಎಂಬುವರನ್ನ ಅರಣ್ಯ ಇಲಾಖೆಯವರು ಬಂಧಿಸಿದ್ದಾರೆ. ಉಂಬ್ಳೆಬೈಲು ಕಾರ್ಯಾಚರಣೆಯಲ್ಲಿ RFO Giddaswamy, deputy RFO Pavan Mahendrakar, ಉಂಬ್ಳೆಬೈಲಿನ ವಲಯ ಅರಣ್ಯ ಇಲಾಖೆಯ ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ರು.